ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಆವಾಗ ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ಫ್ರೀ ಟೈಮಲ್ಲಿ ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು. ಹಾಗೆಯೇ ನೋಡ್ತಿರೋ ಪ್ರತಿಯೊಬ್ಬರು ಕೂಡ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು. ಆ ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಬನ್ನಿ ಇವತ್ತಿನ ವೀಡಿಯೋನ ಕ್ವಿಕ್ಕಾಗಿ ಶುರು ಮಾಡೋಣ. ನೀವು ಆಲ್ರೆಡಿ ತಮ್ಮನೇಲೆ ನೋಡಿರೋ ಹಾಗೆ ಇವತ್ತಿನ ವಿಡಿಯೋ ಬಂದು Gruhalakshmi ಯೋಜನೆ ಬಗ್ಗೆ. ಆ Gruhalakshmi ಯೋಜನೆ ಬಗ್ಗೆ ನಿನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ರೀಸೆಂಟಾಗಿ ಹೊಸ ಅಪ್ಡೇಟ್ನ ಕೊಟ್ಟಿದ್ದಾರೆ. ಅದೇನು ಅಂತ ತಿಳಿಸ್ತೀನಿ. ಸ್ಟಾರ್ಟಿಂಗಲ್ಲೇ ಸ್ವಲ್ಪ ವಿಡಿಯೋ ನೋಡಿ ಕಮೆಂಟ್ ಹಾಕಬೇಡಿ, ಪೂರ್ತಿಯಾಗಿ ನೋಡಿ ಕಮೆಂಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋ Gruhalakshmi ಯೋಜನೆ ಬಗ್ಗೆ ರೀಸೆಂಟಾಗಿ ಅಪ್ಡೇಟ್ ಏನಪ್ಪ ಬಂದಿರೋದು ಅಂದರೆ, ನಿನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಮೀಡಿಯಾದವರು ಎರಡು ಕ್ವಶನ್ ಕೇಳ್ತಾರೆ. ಏನಪ್ಪ ಅಂತಂದರೆ, ಕಾರ್ಮಿಕ ಇಲಾಖೆಯಿಂದ ಹೊಸ ಅಪ್ಡೇಟ್ ಬಂದಿದೆ, ಕಾರ್ಮಿಕ ಕಾರ್ಡ್ ಯಾರ ಹತ್ರ ಇರುತ್ತೋ ಅವ್ರಿಗೆಲ್ಲ Gruhalakshmi ಯೋಜನೆ ಸ್ಟಾಪ್ ಆಗುತ್ತೆ, ಇನ್ನು ಮುಂದೆಯಿಂದ ಅವರಿಗೆ Gruhalakshmi ಯೋಜನೆ ಹಣ ಬರಲ್ವಂತೆ, ಹೌದಾ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಕೇಳಿದಾಗ ಅವ್ರು ಒಂದು ನಿಮಿಷ ಶಾಕ್ ಆಗ್ತಾರೆ. ಇಲ್ಲ, ಆ ಥರ ಏನೂ ಇಲ್ಲ, ಯಾವುದೇ ರೀತಿ ಕಾರ್ಮಿಕ ಕಾರ್ಡ್ ಇಟ್ಕೊಂಡು ಅವರಿಗೆ ಆ ಥರ Gruhalakshmi ಹಣ ಸ್ಟಾಪ್ ಅಂತ ನಾವು ಯಾವುದೇ ರೀತಿ ಅನೌನ್ಸ್ ಮಾಡಿಲ್ಲ, ಆ ಥರ ಯಾವುದೂ ಕೂಡ ಇಲ್ಲ. ಅಕಸ್ಮಾತ್ ಆ ಥರ ಆಗಿದೆ ಅಂತಂದ್ರೂ ಕೂಡ ನಾನು ಸಮ ಅದಕ್ಕೆ ಸಂಬಂಧಪಟ್ಟ ಇಲಾಖೆಯವ್ರ ಹತ್ರ ಮಾತಾಡಿ ಅದನ್ನು ಕ್ಯಾನ್ಸಲ್ ಮಾಡಿಸ್ತೀನಿ. ಆ ಥರ ಆಗಿದ್ರು ಕೂಡ ಆ ಥರ ಯಾವುದೇ ರೀತಿ ಇಲ್ಲ, B P L card holder ಆಗಿದ್ದರೆ ಸಾಕು, ನಾವು ಖಂಡಿತವಾಗ್ಲೂ Gruhalakshmi ಯೋಜನೆ ಯಾರಿಗೂ ಕೂಡ ಸ್ಟಾಪ್ ಮಾಡ್ತಾಯಿಲ್ಲ. ಇಷ್ಟು ದಿನ ಹೇಗೆ ಹಾಕೊಂಡು ಹೋಗ್ತಾ ಇದ್ವೋ ಇನ್ನು ಮುಂದೆ ಕೂಡ ಹಾಗೆ ರೀ ಅದೇ ರೀತಿ ಬರುತ್ತೆ, ಯಾವುದೇ ರೀತಿ ಆ ಥರ ಕ್ಯಾನ್ಸಲ್ ಆಗುತ್ತೆ ಕಾರ್ಮಿಕ ಕಾರ್ಡ್ ಇದ್ದವ್ರಿಗೆ ಅಂತ ಯಾವುದೇ ರೀತಿ ಇಲ್ಲ ಅಂತ ಅಂದಿದ್ದಾರೆ. ಇದು ಕೂಡ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನೆಕ್ ನೆಕ್ಸ್ಟ್ ಏನಪ್ಪ ಅಂತಂದರೆ, ನಿನ್ನೆ ಮೀಡಿಯಾದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಹೇಳಿರೋದು ಅಂದರೆ, ಮೊನ್ನೆ ಹೇಳಿದ್ರು ಇಲ್ಲ ಜೂನ್ವರೆಗೂ ಮೇವರೆಗೂ ಹಾಕ್ಬಿಟ್ಟಿದ್ದೀವಿ, ಜೂನ್ದೊಂದೇ ಬಾಕಿ ಇರೋದು, ಅದನ್ನು ನಾವು ಜುಲೈ ಫಸ್ಟ್ ಸೆಕೆಂಡ್ ವೀಕಲ್ಲಿ ಹಾಕ್ತೀವಿ ಅಂತ ಹೇಳಿದರು. ಬಟ್ ನಿನ್ನೆ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಇಲ್ಲ ಮೇ ತಿಂಗಳದು ಜೂನಲ್ಲಿ ಹಾಕಬೇಕಿತ್ತು, ಜೂನಲ್ಲಿ ಕೆಲವು ಇಶ್ಯೂಸಿಂದ ಹಾಕೋಕ್ಕಾಗ್ತಿದೆ ಹಾಕೋಕ್ಕಾಗಿರಲಿಲ್ಲ ಟೆಕ್ನಿಕಲ್ ಇಶ್ಯೂಯಿಂದ. ಸೊ ಹಾಗಾಗಿ ಮೇ ತಿಂಗಳದನ್ನ ನಾವು ಇನ್ನೊಂದು ವಾರದಲ್ಲಿ, ಅಂದರೆ ಇದು ಜುಲೈ ತಿಂಗಳದಲ್ವ, ಮೇ ತಿಂಗಳದು ಜೂನಲ್ಲಿ ಬರಬೇಕಿತ್ತು, ಜೂನ ಜೂನಲ್ಲಿ ಹಾಕೋಕ್ಕಾಗಿರಲಿಲ್ಲ. ಹಾಗಾಗಿ ಜುಲೈ ಎರಡನೇ ವಾರದಲ್ಲಿ ನಾವು ಹಣ ಜಮೆ ಮಾಡ್ತೀವಿ ಮೇ ತಿಂಗಳದು ಅಂತ ಹೇಳಿದ್ದಾರೆ. ಆ್ಯಕ್ಚುಲಿ ಬರಬೇಕಾಗಿರೋದು ಏಪ್ರಿಲ್, ಮೇ ಮತ್ತು ಜೂನ್ ತಿಂಗಳದು. ಮೊನ್ನೆ ಹೇಳಿದ್ರು ಮೇವರೆಗೂ ಹಾಕ್ಬಿಟ್ಟಿದ್ದೀವಿ, ಜೂನ್ದೊಂದೇ ಕೊಡಬೇಕು ಅಂತ. ಸೊ ನಿನ್ನೆ ಹೇಳ್ತಾ ಇದ್ದಾರೆ ಇಲ್ಲ ಮೇನಲ್ಲಿ ಕೊಡಬೇಕಿತ್ತು, ಮೇ ಹಣ ಜೂನಲ್ಲಿ ಕೊಡಬೇಕಿತ್ತು, ಜೂನಲ್ಲಿ ಕೊಡೋಕ್ಕಾಗಿಲ್ಲ, ಹಾಗಾಗಿ ಇನ್ನೊಂದು ವಾರದಲ್ಲಿ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಹಾಗಾದರೆ ಏಪ್ರಿಲ್ದು ಎಲ್ಲೋಯ್ತೋ ಗೊತ್ತಿಲ್ಲ, ಅಥವಾ ನಾಳೆ ಇನ್ನೊಂದು ಇನ್ನೊಂದ್ಸತಿ ಮೀಡಿಯಾ ಮುಂದೆ ಬಂದರೆ ಇಲ್ಲ ಏಪ್ರಿಲ್ ಕೊಡಬೇಕಿತ್ತು, ಅದನ್ನು ಜೂನ್ ಜುಲೈಯಲ್ಲಿ ಕೊಡ್ತೀವಿ ಅಂತ ಹೇಳ್ತಾರೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಮೇ ತಿಂಗಳು ಹಣ ಇನ್ನೊಂದು ವಾರದಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ಯಾರಿಗೂ ನಂಬಿಕೆ ಇಲ್ಲ ಅಂತ ನನಗೂ ಗೊತ್ತು, ಯಾಕಂದರೆ ಅವ್ರು ಇದೇ ಥರ ಹೇಳ್ತಾನೆ ಇರ್ತಾರೆ, ಇನ್ನೊಂದು ವಾರದಲ್ಲಿ ಕೊಡ್ತೀವಿ, ಇನ್ನೊಂದು ಎರಡು ಮೂರು ದಿವಸದಲ್ಲಿ ಕೊಡ್ತೀವಿ, ಹಣ ಹಾಕ್ಬಿಟ್ಟಿದ್ದೀವಿ, ಟೆಕ್ನಿಕಲ್ ಇಶ್ಯೂ ಅದು ಇದು ಅಂತ ಹೇಳ್ತಾನೆ ಇರ್ತಾರೆ. ಬಟ್ ಇವಾಗ ಬಂದಿರೋ ಸುದ್ದಿ ಪ್ರಕಾರ ಮೇ ತಿಂಗಳ ಹಣ ಇನ್ನೊಂದು ವಾರದಲ್ಲಿ ಜಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಇನ್ನೊಂದು ಕೂಡ ತುಂಬಾ ಯೂಟ್ಯೂಬಲ್ಲಿ ವೈ ವೈರಲ್ ಆಗ್ತಾಯಿದೆ, ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಹಾಕ್ತಾರೆ ಅಂತ. ಖಂಡಿತ ಇಲ್ಲ. ಯಾಕೋ ಇವಾಗ ಒಂದು ಕಂತಿನ ಹಾಕೋದೇ ಕಷ್ಟ ಆಗಿದೆ, ಇನ್ನು ನಿಜವಾಗ್ಲೂ ಎರಡೆರಡು ಕಂತಿನ ನಾಲ್ಕು ಸಾವಿರ ಒಟ್ಟಿಗೆ ಅವ್ರು ಹಾಕೋದು ಇಲ್ಲ. ನೀವು ಆಸೆಗಳನ್ನು ಕೂಡ ಇಟ್ಕೋಬೇಡಿ. ಯಾಕಂದರೆ ಇವಾಗ ಅವರು ಕೂಡ ಹೇಳಿಲ್ಲ ನಾವು ಎರಡೆರಡು ತಿಂಗ್ಳದ್ದು ಕೊಡ್ತೀವಿ ಅಂತ. ಸುಮ್ಮನೆ ಯೂಟ್ಯೂಬಲ್ಲಿ ಆ ಥರ ವೈರಲ್ ಆಗ್ತಿದ್ದ ವೀಡಿಯೋ ನೀವು ನಂಬಕ್ಕೆ ಹೋಗಬೇಡಿ. ಬಟ್ ಇವಾಗ ಮೇ ತಿಂಗ್ಳದ್ದು ಹಾಕ್ತೀವಿ, ಇನ್ನೊಂದು ವಾರದಲ್ಲಿ ಎಲ್ಲ ಹಣ ಎಲ್ಲ ರೆಡಿ ಇದೆ, ನಾವು ಹಾಕೋದೊಂದೇ ಬಾಕಿ ಅಂತ ಹೇಳಿದ್ದಾರೆ. ಯಾವಾಗಲೂ ಕೂಡ ಇದೇ ಹೇಳೋದು, ಬಟ್ ಹಾಕೋದಿಲ್ಲ ಅವರು. ನೋಡೋಣ ಈ ಸತಿನಾರ ಹಾಕ್ತಾರಾ. ಈಗ ಮೇ ತಿಂಗಳು ಜೂನಲ್ಲಂತೂ ಹಾಕ್ಲಿಲ್ಲ, ಜುಲೈ ಆದರೂ ಹಾಕ್ತಾರಾ ಅಥವಾ ಆಗಸ್ಟಿಗೆ ಪೋಸ್ಟ್ಪೋನ್ ಆಗುತ್ತಾ ಏನು ಅಂತ ಕಾದು ನೋಡಬೇಕಾಗಿದೆ ನಾವು ನೀವು ಕೂಡ. ಸೊ ಇದಾಗಿತ್ತು Gruhalakshmi ಯೋಜನೆ ಬಗ್ಗೆ ಅಪ್ಡೇಟ್. ಇದೇ ರೀತಿ ಅಪ್ಡೇಟ್ಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅನ್ನಭಾಗ್ಯ ಯೋಜನೆ ಬಗ್ಗೆ ಕೂಡ ಒಂದು ಬಿಗ್ ಅಪ್ಡೇಟ್ ಬಂದಿದೆ, ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಹಾಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ, ಆವಾಗ ಅಪ್ಡೇಟ್ ಮಿಸ್ ಆಗಲ್ಲ. ನೀವು ಪ್ರತಿಯೊಂದು ಅಪ್ಡೇಟ್ನ ಕೂಡ ನೋಡ್ಬೋದು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much. ಮಾಡಿಲ್ಲ ಅಂದರೆ ಈ ಕೂಡಲೇ ಹೋಗಿ ಮಾಡಿ. ಹಾಗೆ ಈ ವಿಡಿಯೋ ಇನ್ಫಾರ್ಮೇಟಿವ್ ಅನಿಸಿದ್ರೆ, ನಿಮಗೆ ಹೆಲ್ಪ್ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತೀರಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.